ತೂ, ನಿಂದು ಒಂದು ಜನ್ಮಾನ, ನಿಂದು ಒಂದು ಧರ್ಮನ. ಅಂಥದ್ರಲ್ಲಿ ಸಿಕ್ ಸಿಕ್ದವ್ರ ಕೈಲೆಲ್ಲ ಅನ್ನ ತಿಂದೋಗ್ಲಿಲ್ಲ, ಅನ್ನ ಬಿಟ್ಟೋದ್ಲು ನಮ್ಮ ಮನೇಲಿ ಅಂತ ಹೇಳ್ಕೊಂಡು ತಿರ್ಗಾಡ್ತಿದ್ಯಂತೆ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಥೂ. ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಇವತ್ತೊಂದು ಸ್ಟೋರಿ ಹೇಳ್ತೀನಿ ಕೇಳಿ, ಕೊನೆಯವರೆಗೂ ಕೇಳಿ. ನಾನು ಹೇಳಿದ ತಪ್ಪಾದರೆ ನನಗೋಗಿರಿ, ಇಲ್ಲ ಇದನ್ನು ಮಾಡಿರೋರು ತಪ್ಪಾದರೆ ಅವನಿಗೋಗಿರಿ. ನಾನೇನು ಹೆದ್ರುಕೊಳ್ಳಲ್ಲ, ಏಕೆಂದರೆ ಇರೋದು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಂದಾದ್ರೂ ಇವನ ದುರ್ಬುದ್ಧಿ ಇಡೀ ಸಂಬಂಧಕ್ಕೆ, ಇಡೀ ಊರಿಗೆ ಗೊತ್ತಾಗಲಿ. ಪ್ರತಿಯೊಬ್ಬರು ಹೆಣ್ಣುಮಕ್ಳು ನೋಡಬೇಕು ಇದನ್ನು, ಪ್ರತಿಯೊಬ್ಬರು ಹೆಣ್ಮಕ್ಳು ನೋಡಬೇಕು. ಏನು ಗೊತ್ತಾ ಫ್ರೆಂಡ್ಸ್, ನಿನ್ನೆ ನಮ್ಮ ರಿಲೇಟಿವ್ಸಲ್ಲಿ ಒಂದು ಕಾರ್ಯ ಇತ್ತು, ಅಂದರೆ ಪೂಜೆ, ಮನೇಲಿ ಪೂಜೆ ಹೇಳಿದರು, ಹೋಗಿದ್ದೆ ಫ್ರೆಂಡ್ಸ್. ಅವ್ರ ರಿಲೇಟಿವ್ಸ್ ಅಂದರೆ ಅವ್ರ ಜೊತೆ ಹುಟ್ಟಿರೋರೆಲ್ಲ ನಮಗೆ ಸಂಬಂಧನೇ ಅಲ್ವಾ? ಹಾಂ, ಹೋಗಿದ್ದೀವಿ, ಪೂಜೆ ನಡೀತಾ ಇದೆ. ಇವನು ಒಬ್ಬ ಮಗ, ಇವನಿಗೆ ಒಬ್ಬ ತಮ್ಮನೂ ಇದ್ದಾನೆ, ಒಬ್ಬಳು ಅಕ್ಕ, ಒಬ್ಬಳು ತಂಗಿ, ನಾಲ್ಕು ಜನ ಮಕ್ಕಳಿವರು. ತಮ್ಮ ಎಲ್ಲ ಬೇರೆ ಊರಲ್ಲಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿರಲಿ, ತೊಂದರೆ ಇಲ್ಲ. ಇನ್ನು ಇವನು ಇಬ್ಬರು ಅಕ್ಕ ತಂಗಿದಿರು, ಒಬ್ಳು ಅಕ್ಕ ಒಬ್ಳು ತಂಗಿ, ಆಯಿತಾ. ಅಕ್ಕನ ಊರಲ್ಲೇ ಮದುವೆ ಮಾಡಿಕೊಟ್ಟಿರೋದು, ತಂಗಿನ ಸ್ವಲ್ಪ ದೂರ ದೂರಿಗೆ ಮದುವೆ ಮಾಡಿಕೊಟ್ಟಿರೋದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ತಂಗಿ ಸತ್ತೋಗಿದ್ದಾರೆ. ಸುಮಾರು ಆಲೇ ಒಂದು ಐದಾರು ವರ್ಷದ ಮೇಲೆ ಆಗಿದೆ ತಂಗಿ ತೀರೋಗಿ. ಚೆನ್ನ ಚೆನ್ನಾಗಿದ್ದಾಗಲೇ ತೀರೋದ್ರು. ಏನು ಮಾಡೋಕ್ಕಾಗಲ್ಲ, ಅವ್ರ ಹಣೆ ಬರ. ನನಗೆ ಅಕ್ಕ ಆಗಬೇಕು. ಪೂಜೆಗೆ ಹೇಳಿದ್ರು, ಹೋಗಿದ್ವಿ ಫ್ರೆಂಡ್ಸ್. ಪೂಜೆ ಎಲ್ಲ ಆಗ್ತಾಯಿದೆ, ನೋಡಿದ್ರೆ ಅಕ್ಕಂದು ಅಡ್ರೆಸ್ಸೇ ಇಲ್ಲ ಪೂಜೆಲಿ. ಇದು ಒಂದೇ ಊರು, ಪಕ್ಕದಲ್ಲೇ ಮನೆ, ಅಕ್ಕಂದು ಅಡ್ರೆಸ್ಸೇ ಇಲ್ಲ. ನಾನು ಕೇಳಿದೆ ಕೇಳಿದೆ ಪೂಜೆಗೆ ಹೇಳಿಲ್ವಂತೆ. ಆಸ್ತಿ ಎಷ್ಟಿದೆ ಅಂದರೆ ಒಂದು ಐವತ್ತು ಕೋಟಿ ಮೇಲಿದೆ ನಮ್ಮ ಅಣ್ಣ ಪುಣ್ಯಾತ್ಮನಿಗೆ. ನಾನು ಅಣ್ಣ ಅಂತ ಜೀವನದಲ್ಲಿ ಮತ್ತೆ ಕರೆಯಲ್ಲ ಅವನಿಗೆ. ಐವತ್ತು ಕೋಟಿ ಮೇಲಿದೆ.
ಏನ್ಕೋ ದುಡ್ಡು ಕೇಳಿದ್ಲಂತೆ ಅಕ್ಕ, ಏನ್ಕೋ ಅಲ್ಲ, ಮಗನ ಎಜುಕೇಷನ್ಗೆ, ತುಂಬ ಬಡವ್ರ ಮನೆ ಕೊಟ್ಟಿರೋದು. ಅಷ್ಟಕ್ಕೆ ಜಗಳ ಮಾಡಿದ್ದಾನೆ, ಅಷ್ಟಕ್ಕೆ ಜಗಳ. ಆಮೇಲೆ ಇನ್ನೊಂದು, ಒಂದೇ ಊರಲ್ಲಿ ಇರೋದಲ್ವಾ, ದಿನ ಮನೆಗೆ ಬರ್ತಾಳೆ ಅಂತ, ದಿನ ಮನೆಗೆ ಬರ್ತಾಳೆ, ದಿನ ಊಟ ಇಕ್ಬೇಕು ಅಂದ್ಬಿಟ್ಟು ಜಗಳ ಮಾಡಿರೋದು. ಸುಮ್ಮನೆ ಇದೊಂದು ನೆಪ ಅಷ್ಟೆ. ಎಜುಕೇಷನ್ಗೆ ದುಡ್ಡು ಕೇಳಿದ್ಲು, ನನ್ನ ಹತ್ರ ದುಡ್ಡಿಲ್ಲ, ಎಲ್ಲಿಂದ ಕೊಡೋದು ಅಂತ ಬಿದ್ದೈತೆ, ಕಾಲು ಕಸಿನ ಥರ ಬಿದ್ದೈತೆ. ಮಕ್ಕಳಿಲ್ಲ, ಮರಿ ಇಲ್ಲ ಇನ್ನೂ ಪುಣ್ಯಾತ್ಮನ್ಗೆ. ಮದುವೆಗಾಲೆ ಹತ್ತು ವರ್ಷ ಆಗಿದೆ, ಇನ್ನೂ ಮಕ್ಕಳಿಲ್ಲ, ಬಿದ್ದೈತೆ. ಏನು ಜೊತೆಲಿ ಹುಟ್ಟಿದ ಅಕ್ಕಂಗೆ ಒಂದು ಊಟ ಹಾಕ್ಬಿಟ್ರೆ ಓಡೋಗ್ಬಿಡ್ತಿತ್ತಾ? ಇನ್ನಿಂಥ ಕಾರ್ಯದಲ್ಲಿ ನಾವು ಊಟ ಮಾಡೋಕ್ಕಾಗತ್ತಾ? ಹ್ಞೂ ನಾನು ಬಂದ್ಬಿಟ್ಟೆ, ತುಂಬ ನೋವಾಯಿತು. ಅಲ್ಲಿ ಅಕ್ಕನ ಮನೆ ಹತ್ರ ಹೋಗಿ ಮಾತಾಡಿಸ್ಕೊಂಡು ಬಂದೆ. ನಾವು ಊಟ ತಿನ್ನೋಕ್ಕಾಗತ್ತಾ? ಅಕ್ಕ ಅಂತ ಪ್ರೀತಿ ಮಾಡಿದ್ಮೇಲೆ ಅಕ್ಕನೇ. ಬಂದಮೇಲೆ ಹೇಳ್ಕೊಂಡು ತಿರ್ಗಾಡ್ತಿದ್ದಾನಂತೆ ಪುಣ್ಯಾತ್ಮ, ನನ್ನ ಮನೆಗೆ ಅನ್ನ ಬಿಟ್ಟೋದ್ಲಂತ. ಯಾರಿಗೆ ಬೇಕು? ಸತ್ತೋಗಿರೋಳು ಫೋಟೋ ಇಕ್ಬಿಟ್ಟು ದೊಡ್ಡದಾಗಿ ಪೂಜೆ ಮಾಡಿ, ಥರಾ ಥರದ ಹಣ್ಣು, ಥರಾ ಥರದ ತಿಂಡಿ, ಥರಾ ಥರದ ಊಟ, ಥರಾ ಥರದ ಜನರು ಕರೆಸ್ಬಿಟ್ಟು ದಬ್ಬಾಳಿಕೆ ತೋರ್ಸ್ಕೊಂತಿ ತೋರ್ಸ್ಕೊಳಕ್ಕೋಸ್ಕರ ನೀನು ಹಾಕಿಸ್ತಿರೋ ಊಟ ಯಾ ನಾಯಿಗೆ ಬೇಕು? ಪಕ್ಕದಲ್ಲಿರೋ ಅಕ್ಕಂಗೊಂದು ಊಟ ಕೊಡೋಕ್ಕಾಗ್ತಿಲ್ಲ ಕರ್ಸಿ ಜೊತೆಲಿ ಹುಟ್ಟಿದೊಳಗೆ. ಇನ್ನು ನಾವೆಲ್ಲ ಬೇರೆಯವ್ರ ಹೊಟ್ಟೆಲಿ ಹುಟ್ಟಿರೋರು. ಹ್ಞೂ ಇಷ್ಟಾದರೂ ನೀಯತ್ ಬೇಡವಾ? ಹೋಗುವಾಗೇನು ನಿನ್ನ ಆಸ್ತಿ ಹೊತ್ಕೊಂಡೋಯ್ತೀಯಾ? ಆಗಿದ್ದಾಗಲಿ ಅಂತಲೇ ವಿಡಿಯೋ ಮಾಡ್ತಿದ್ದೀನಿ. ಎದುರುಗಡೆನೇ ಬಂದು ಕೇಳು ನನ್ನ, ನಾಲ್ಕು ಜನಕ್ಕೆ ಗೊತ್ತಾಗಂಗೆ ಮಾಡ್ತೀನಿ. ಗೊತ್ತಾಗ್ಲಿ ನಿನ್ನ ನೀಚ ಬುದ್ಧಿ. ಬಿದ್ದೈತಲ್ಲ, ಏನು ಹೊತ್ಕೊಂಡೋಯ್ತೀಯ ನೀನು? ಬಿಟ್ಟು ಹೋಗೋದು ತಾನೇ. ಕಷ್ಟದಲ್ಲಿದ್ದಾಳೆ ಕೊಡು, ಅವಳು ಮನ್ಸು ಮಾಡಿದ್ರೆ ನಿನ್ನಲ್ಲಿರೋ ಆಸ್ತಿ ಅರ್ಧ ಕೊಡಬೇಕು. ಹ್ಞೂ ಏನು ಹಬ್ಬಬ್ಬ, ಏನು ಹಬ್ಬ ಮಾಡಿದ್ದು, ಏನು ಅಂತಸ್ತು, ಏನು ವೈಡೂರ್ಯ. ಹಾಂ, ನಿಂಗೇನು ಅನಿಸ್ಲಿಲ್ವಾ? ಇಷ್ಟೊಂದು ಆಡಂಬರ ಮಾಡ್ತಾ ಇದೆಯಲ್ಲ, ಜೊತೆಲಿ ಹುಟ್ಟಿದ್ದ ಅಕ್ಕನ್ನ ಕರಿಬೇಕು ಅಂತ. ಹಾಂ, ಅನ್ಸ್ಲಿಲ್ವಾ? ನೀನು ಹೆಂಗೆ ಅನ್ನ ತಿಂದೆ ಹೇಳು? ನಮ್ಮ ಕೈಲೇ ತಿನ್ನಕ್ಕಾಗ್ಲಿಲ್ಲ, ನೀನು ಹೆಂಗೆ ಅನ್ನ ತಿಂದೆ? ಥೂ, ಮೂರು ದಿವಸ ಹಸ್ಕೊಂಡಿದ್ರು ನಿನ್ನ ಮನೆ ಅನ್ನ ತಿನ್ನಕ್ಕೆ ಇಷ್ಟಪಡಲ್ಲ. ಫ್ರೆಂಡ್ಸ್, ನಾನೇನ ತಪ್ಪಾಗಿ ಹೇಳಿದರೆ ಕ್ಷಮಿಸಿ, ಅದು ಅನುಭವ ಆದವ್ರಿಗೆ ಗೊತ್ತಿರುತ್ತೆ. ಪಾಪ ನಮ್ಮ ಅಕ್ಕನ ಮಾತಾಡ್ಸ್ಕೊಂಬರೋಣ ಅಂತ ಹೋದೆ, ಅವಳ ಎಷ್ಟು ಹತ್ಲು ಅಂದರೆ, ಗಂಡನ ಮನೇಲಿ ಎಷ್ಟೇ ಇರಲಿ ಫ್ರೆಂಡ್ಸ್, ಎಷ್ಟೇ ಕೋಟಿಗಿರಲಿ, ಎಷ್ಟೇ ವೈಡೂರ್ಯ ಇರಲಿ, ಆದರೆ ಅಪ್ಪನ ಮನೆಗೆ ಹೋದಾಗ ಅಲ್ಲಿ ತಿನ್ನೋ ಊಟ ಇದೆಯಲ್ಲ, ಅಲ್ಲಿ ಸಿಗೋ ಪ್ರೀತಿ ಇದೆಯಲ್ಲ, ಅದ್ರ ಮುಂದೆ ಏನಂದ್ರೇನೂ ಇಲ್ಲ. ಅದು ಅನುಭವಿಸೋರ್ಗೆ ಮಾತ್ರ ಗೊತ್ತಿರುತ್ತೆ. ಹ್ಞೂ ಪಾಪ ಎಷ್ಟು ಗೋಳಾಡಿದ್ರು, ನನಗೇನು ಕೊಡೋದು ಬೇಡ ಕಣವ, ಅವ್ರು ದುಡ್ಡು ಕೊಡ್ದಿದ್ರು ಪರವಾಗಿಲ್ಲ, ನನ್ನ ಗಂಡನ ಮನೆ ಕಡೆ ಸಂಬಂಧದವರು ಹಾಡ್ಕೊಳ್ಳೋಂಗೆ ಮಾಡಿಬಿಟ್ರು, ನನಗೊಂದು ಗ್ಲಾಸ್ ನೀರು ಕೊಟ್ಬಿಟ್ಟಿದ್ರೆ ಸಾಕಾಗಿತ್ತು ಮನೆ ಕರೆದು ಅಂತ ಹೇಳ್ತಾರಲ್ಲ, ಅವ್ರ ಹೊಟ್ಟೆ ಎಷ್ಟು ನೊಂದಿರಬೇಕು ಯೋಚನೆ ಮಾಡಿ, ಅವ್ರ ಮನಸ್ಸು ಎಷ್ಟು ನೊಂದಿರಬೇಕು. ಹ್ಞೂ ತನ್ಗಾಗೋರು ಆಗದಿರೋರೆಲ್ಲ ಅಪ್ಪನ ಮನೇಲಿ ಬಂದು ಹ್ಞೂ ಹಬ್ಬ ಮಾಡ್ತಾ ಇದ್ದಾರೆ ಅಂದಮೇಲೆ ತಾನು ಬಂದು ಹುಟ್ಟಿದ ಮನೇಲಿ ಒಂದು ಲೋಟ ನೀರು ಕುಡಿಯೋಕ್ಕಾಗ್ತಿಲ್ಲ ಅಂದರೆ ಎಷ್ಟು ನೋವಾಗುತ್ತೆ ಹೇಳಿ. ಹ್ಞೂ ಅಲ್ವಾ? ನನಗಂತೂ ತುಂಬ ಬೇಜಾರಾಯಿತು, ತುಂಬ ಬೇಜಾರಾಯಿತು. ಅವ್ರು ಬಂದಿಲ್ಲ, ಅವ್ರಿಗೆ ಹೇಳಿಲ್ಲ ಅಂತ ಗೊತ್ತಾದ ತಕ್ಷಣ ಹೊರಟು ಬಂದ್ಬಿಟ್ಟೆ ನಾನು. ಇದು ನಾನು ಹೇಳ್ಬೇಕು ಅನಿಸ್ತು, ತುಂಬ ನೋವಾಗ್ತಿತ್ತು. ಇದು ಹಾಲೆ ಆಗಿ ಒಂದು ಮೂರ್ನಾಲ್ಕು ದಿವಸ ಆಯಿತು. ಏಕೆಂದರೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ತುಂಬ ಆಸೆ ಇರುತ್ತೆ, ಅಪ್ಪನ ಮನೇಲಿ ಹೋಗ್ಬೇಕು, ಚೆನ್ನಾಗಿರ್ಬೇಕಂತ. ಕೆಲವ್ರಿಗೆ ಅದೃಷ್ಟ ಇರುತ್ತೆ, ಕೆಲವ್ರಿಗೆ ಅದೃಷ್ಟ ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದ್ರೊಳಗೂ ತುಂಬ ಹೆಣ್ಮಕ್ಳು ಇರ್ತಾರೆ ಈ ಥರ ಅನುಭವಿಸಿರೋರು. ಸತ್ತೋಗಿರೋರಿಗೆ ಕೋ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮಾಡೋದನ್ನ ಪಕ್ಕದಲ್ಲಿರೋಳಿಗೆ ಒಂದು ನೂರು ರೂಪಾಯಿ ಕೊಟ್ಟರೆ ಅವಳು ಎಷ್ಟು ತೃಪ್ತಿ ಪಡ್ತಾಳೆ. ಆ ಪೂಜೆಗೆ ಸೀರೆ ಎಂಥ ಸೀರೆ ತಂದಿಟ್ಟಿದ್ದಾರೆ ಗೊತ್ತಾ? ಅದು ನೋಡೋಕೆ ಎರಡು ಕಣ್ಣು ಸಾಲದು ಅಂಥ ಸೀರೆ ತಂದಿಟ್ಟಿದ್ದಾರೆ ಸತ್ತೋಗಿರೋ ತಂಗಿಗೆ. ಅಕ್ಕಂಗೆ ಒಂದು ಲೋಟ ನೀರು ಕೊಡೋಕ್ಕಾಗ್ದಿದ್ರು. ದಯವಿಟ್ಟು ಯಾರು ಈ ಥರ ಮಾಡಬೇಡಿ, ಇರೋರ್ಗೆ ಕೊಡಿ, ಹೋದವ್ರು ಹೋದ್ರು ಅಲ್ವಾ, ಇರೋರ್ಗೆ ಕೊಡಿ, ತೃಪ್ತಿ ಪಡ್ತಾರೆ. ಏ ಅವಳ ಹತ್ರ ಮಸ್ತಾನಾಗೈತೆ ಶ್ರೀಮಂತ್ಲು ಅಂತ ಅಂದ್ರೂ ಅಪ್ಪನ ಮನೆದು ನೀರಿಗೋಸ್ಕರ ಕಾಯ್ತಾ ಇರ್ತಾರೆ ಕೆಲವ್ರು ಹೆಣ್ಮಕ್ಳು, ಅಂಥವ್ರಿಗೆ ಕೊಡಿ. ದುಷ್ಟ್ರನ್ ಬಿಟ್ಬಿಡಿ. ಅಪ್ಪನ ಮನೆ ಹಾಳು ಮಾಡೋ ಹೆಣ್ಮಕ್ಳುಗಳು ಇದ್ದಾರೆ, ನಾನು ಅವ್ರಿಗೆ ಹೇಳ್ತಿಲ್ಲ. ಬಟ್ ಅಪ್ಪನ ಮನೆಗೋಸ್ಕರ ಆ ಪ್ರೀತಿಗೋಸ್ಕರ ಆ ಥರ ಇರ್ತಾರಲ್ಲ, ಅವ್ರಿಗೋಸ್ಕರ ನಾನು ಹೇಳ್ತಾ ಇರೋದು. ಈ ವಿಡಿಯೋ ನೋಡಿ ಆದ್ರೂ ಬದಲಾಗಪ್ಪ ಅಣ್ಣ, ನಿಂಗೆ ನೂರೊಂದು ನಮಸ್ಕಾರ ಮಾಡ್ತೀನಿ. ಈ ವಿಡಿಯೋ ನೋಡಾದ್ರೂ ಬದಲಾಗು. ಎಲ್ಲರಿಗೂ ಒಳ್ಳೇದಾಗಲಿ ಫ್ರೆಂಡ್ಸ್, ಬಾಯ್.